ಇನ್ನು Chickballapur ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಅವಾಂತರ. ಹೆರಿಗೆಗೆ ಬೆಡ್ಗಳಿಲ್ಲದೆ ಗರ್ಭಿಣಿಯರು ಪರದಾಡ್ತಿದ್ದಾರೆ. ಬೆಡ್ಗಳಿಲ್ಲದೆ ಬೇರೆಡೆ ಕಳಿಸ್ತಾ ಇರುವಂತಹ ವೈದ್ಯರು ಸಿಸೇರಿಯನ್ಗೆ ಇರೋದು ಕೇವಲ ಇಪ್ಪತ್ತೈದು ಬೆಡ್ಗಳು ಮಾತ್ರ. ಕೊನೆ ಕ್ಷಣದಲ್ಲಿ ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಗೆ ಶಿಫಾರಸು ಮಾಡಲಾಗ್ತಾ ಇದೆ. ಸೊ ಬೆಡ್ಗಳ ಕೊರತೆ ಜೊತೆಗೆ ಆಂಬ್ಯುಲೆನ್ಸ್ ಕೂಡ ಇಲ್ಲದೆ ಪರದಾಡ್ತಿದ್ದಾರೆ. ಆಸ್ಪತ್ರೆ ಅವ್ಯವಸ್ಥೆ ವಿರುದ್ಧ ಗರ್ಭಿಣಿಯರು, ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೊನೆ ಕ್ಷಣದಲ್ಲಿ ಬೆಂಗಳೂರಿನ ವಾಣಿ ವಿಲಾಸ್ಗೆ ರೆಫರ್ ಮಾಡ್ತಿದ್ದಾರೆ, ಅಲ್ಲಿ ಅಲ್ಲಿ ಕರ್ಕೊಂಡು ಹೋಗಿ ಅಂತ. ಸೊ ಬೆಡ್ಗಳ ಕೊರತೆ ಜೊತೆಗೆ ಆಂಬ್ಯುಲೆನ್ಸ್ ಕೂಡ ಇಲ್ಲ. ಆಸ್ಪತ್ರೆ ಅವ್ಯವಸ್ಥೆ ವಿರುದ್ಧ ಗರ್ಭಿಣಿಯರು ಹಾಗೆ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆರಿಗೆ ನೋವಿನಲ್ಲೇ ಬೇರೆ ಆಸ್ಪತ್ರೆಗಳಿಗೆ ಹೋಗಬೇಕಾದಂಥ ಪರಿಸ್ಥಿತಿ. Chickballapur ಕ್ಷೇತ್ರ ಬಹಳ ಸುದ್ದಿಯಲ್ಲಿರುವಂಥ ಜನಪ್ರತಿನಿಧಿಗಳ ಕ್ಷೇತ್ರ, ಆದರೆ ಅವರೂರಲ್ಲೇ ಪರಿಸ್ಥಿತಿ ಹೀಗಿದೆ. ಜೊತೆಗೆ ಹಿಂದೆ ಆರೋಗ್ಯ ಸಚಿವರಾಗಿದ್ದಂಥವರು ಕೂಡ ಇದೇ ಒಂದು ಜಿಲ್ಲೆಯವರು. ಸಿಸೇರಿಯನ್ಗೆ ಇರೋದು ಕೇವಲ ಇಪ್ಪತ್ತೈದು ಬೆಡ್ಗಳು ಮಾತ್ರ. ನೋಡಿ, ಇದು ಗರ್ಭಿಣಿಯರ ಗೋಳು ಕೇಳೋರಿಲ್ಲ. ಪ್ರತಿನಿತ್ಯ ಆಸ್ಪತ್ರೆ ಸಿಬ್ಬಂದಿ ಜೊತೆಗೆ ಈ ಥರ ಒಂದಷ್ಟು ಮಾತಿನ ಚಕಮಕಿ ನಡೀತಾ ಇರುತ್ತೆ.
ಮೂರು ದಿನ ಆಗಿದೆ ಅಂತೆ. ಆ ಕಡೆ ಬನ್ನಿ ಅಕ್ಕ ನೀವು.
ಅಲ್ಲ, ಮೂರ್ ದಿನ ಆದ್ರೆ ಯಾರು ನೋಡ್ತಾರೆ ಹೇಳೋ?
ಮೂರು ದಿವಸದಿಂದ ಮೂರು ದಿವಸ ಇದೆ.
ಅಲ್ಲ, ಒಳಗಡೆ ಹೊರಟೋಗೋರು ಅವ್ರ ಪಾಡ್ಗವ್ರು.
ಅಲ್ಲಿ ಒಳಗಡೆ ಒಂದು ಇಲ್ಲ, ಒಳಗಡೆ ಒಂದು ಪೇಷಂಟ್ ಐತೆ.
ಇವಾಗ ಇಲ್ಲಿ ಯಾರು ವಿಚಾರಿಸ್ತಾರಣ್ಣ ನಮ್ಗೆ?
ಸರ್, ಇವ್ರು ಹೇಳ್ತಾರೆ ಬೆಡ್ ಇಲ್ಲ ಅಂದ್ಬಿಟ್ಟು ಗ್ರೂಪಲ್ಲಿ ಹಾಕ್ಬಿಟ್ಟಿದ್ದೀನಿ ಅಂದ್ರೆ ಗ್ರೂಪಲ್ಲಿ ನಾವಿರ್ತೀವ? ಇಡೀ ಕರ್ನಾಟಕ ಪೂರ್ತಿ ಇದೆ ಗ್ರೂಪಲ್ಲಿ. ಯಾರು ಗೊತ್ತಾ ಸರ್? ಗ್ರೂಪಲ್ಲಿ ಹಾಕಿದ್ವಿ, ಗ್ರೂಪಲ್ಲಿ ಹಾಕಿದ್ವಿ.
ಎಮರ್ಜೆನ್ಸಿ ಆಗಿದ್ರೆ ಕಳಿಸಿ ಕಳಿಸಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಡೋಕೆ ಹೆಂಗೆ? ಆಂಬುಲೆನ್ಸ್ ಕಾಯಲ್ಲ ಮೇಡಮ್, ಯಾರು
ಸ್ಕ್ಯಾನಿಂಗ್ ಆಯ್ತು, ಬ್ಲಡ್ ತೋರಿಸಿದ್ದಾಯ್ತು, ಎಲ್ಲ ಆಯ್ತು.
ಇವಾಗ ಡಿಚ ಇದು ಅಡ್ಮಿಟ್ ಮಾಡ್ಕೊತೀನಿ, ಬ್ಲಡ್ ರಿಪೋರ್ಟ್ ಬರಲಿ ಅಂದರು ಅವರು. ಇವಾಗ ಬ ಇದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ಇವಾಗ ಇದಕ್ಕೂ ವಾಣಿ ವಿಲಾಸ್ಗೆ ಹೋಗ್ರಿ ಅಂತ ಇದ್ದಾರೆ ಸರ್. ಹೊಟ್ಟೆ ನೋವು ಬೆಳ ರಾತ್ರಿಯಿಂದ ಹೊಟ್ಟೆ ನೋವು, ಅವಾಗ ಮೂರು ದಿನದಿಂದ ಹೊಟ್ಟೆ ನೋವು. ಇವಾಗ ನೋಡ್ರೆ ಇಲ್ಲ ಆಗಲ್ಲ, ಅಲ್ಲಿಗೆ ಹೋಗ್ರಿ ಅಂತ ಇದ್ದಾರೆ. ಏನನ್ನ ಕೇಳಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಇದ್ದಾರೆ. ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಬಂದಿರೋದು. ಅವರು ಬೆಂಗಳೂರಿಗೆ ಹೋಗ್ರಿ ಅಂತ ಇದ್ದಾರೆ, ವಾಣಿ ವಿಲಾಸ್ ಬರ್ ಬರ್ಕೊಡ್ತೀವಿ ಹೋಗ್ರಿ ಅಂತ ಇದ್ದಾರೆ. ನಮಗೆ ಚಿಕ್ಕ ಪಾಪು ಐತೆ, ನಮ್ಮ ಅಮ್ಮ ಅವ್ರಿಗೆ ಕಿವಿ ಕೇಳಿಸಲ್ಲ. ನಾವು ಇಲ್ಲಂದರೆ ಇಲ್ಲಿ ಇದ್ದೀವಿ, ಇದು ಇದು ಟ್ರೀಟ್ಮೆಂಟ್ ತಗೊಳ್ಳೋಣ ಅಂತ ನಾವು ಇಲ್ಲಿಗೆ ಬಂದಿರೋದು.
ಇಲ್ಲಿ ಬೆಡ್ ಇಲ್ಲ ಅಂತ ಇದ್ದಾರೆ ಸರ್.
ಅವ್ರನ್ನ ಕರ್ಕೊಂಬಂದು ಸುಮಾರು ಎರಡು ಗಂಟೆ ಹಂಗೆ ಕರ್ಕೊಂಬಂದಿದ್ರು. ಜಂಗೋಟೆಗೆ ಹೋಗಿದ್ರು, ಅಲ್ಲಿ ಆಗಲ್ಲ ಅಂತ ಇಲ್ಲಿ ಕಳ್ಸಿದ್ರು. ಇಲ್ಲಿ ನೋಡಿದ್ರೆ ಇರೋವರೆಗೂ ಮಾಡ್ಕೊಂಡು ಆಗಲ್ಲ, ವಾಣಿ ವಿಲಾಸ್ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಮೂರು ದಿನಕ್ಕೆ ಮುಂಚೆನೇ ಒಂದ್ಸರಿ ಬಂದು ಹೋಗಿದ್ರು. ಅವ್ರೇನಾದರೂ ನೋವು ಸ್ಟಾರ್ಟ್ ಆದರೆ ಬಂದು ಹೋಗ್ರಿ ಅಂತ ಹೇಳಿದ್ರು. ಈಗ ವಾಣಿ ವಿಲಾಸಕ್ಕೆ ಬರ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಪೇಯ್ನ್ ಆಗಿದೆ. ಇನ್ನು ಆಂಬ್ಯುಲೆನ್ಸ್ ನೋಡಿದ್ರೆ ಬರ್ತಾ ಇದೆ ಬರ್ತಾ ಇದೆ ಅಂದರೆ ಆಂಬ್ಯುಲೆನ್ಸು ಬರ್ತಾ ಇಲ್ಲ. ಅದಕ್ಕೆ ನಾವು ಕಾರ್ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾ ಇದ್ದೀವಿ.
ನಾವು ಇಲ್ಲಿ ಎರಡು ಗಂಟೆ ಕರ್ಕೊಂಬಂದಿದ್ದೀವಿ ಪೇಷಂಟ್ನ. ಆ ಮಗು ನೋವು ತಿಂತಾನೆ ಇದೆ. ಆವಾಗ ಹೇಳಿಲ್ಲ, ಈ ನಾಲ್ಕು ಗಂಟೆಯಿಂದ ಹೇಳ್ತಾವ್ರೆ ಇಲ್ಲಿ ಆಗಲ್ಲ, ಈ ಸೀಟ್ ಇಲ್ಲ, ಬೆಡ್ ಇಲ್ಲ, ಬೇರೆ ಕಡೆ ಕರ್ಕೊಂಡೋಗ್ರಿ ಅಂತ. ಆಂಬುಲೆನ್ಸ್ ಫೋನ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಹತ್ತು ನಿಮಿಷ ಬರ್ತಾಯಿದೆ, ಹತ್ತು ನಿಮಿಷ ಬರ್ತಾ ಇದ್ದೆ. ನಾನು ಡೈರೆಕ್ಟಾಗಿ ಆಂಬುಲೆನ್ಸ್ ನಾನೇ ಫೋನ್ ಮಾಡಿದ್ದಕ್ಕೆ, ಅಪ್ಪ ನಲ್ವತ್ತೈದು ನಿಮಿಷ ಒಳಗಡೆ ಬರೋಕ್ಕಾಗಲ್ಲ, ಬೆಂಗಳೂರಲ್ಲಿ ಇದ್ದೀವಿ, ಅವ್ರು ಏನೇನು ಹೇಳ್ಕೊಂಡು ನಾವು ನಮ್ಗೆ ಅದ್ರ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಇವ್ರು ನೋಡಿದ್ರೆ ಇನ್ನೂ ಏನು ಪರವಾಗಿಲ್ಲ, ಆರಾಮಾಗಿದ್ದಾಳಲ್ಲ ಆರಾಮಾಗಿದ್ದಾಳಲ್ಲ. ಇವ್ರಿಗಂತೂ ಮನಸ್ಸು ಕಲ್ಲಾಗಿರ್ಬೋದು, ಅದು ನಮ್ಮ ಮನಸ್ಸು ಕಲ್ಲಲ್ಲ. ಮಗು ಅಳ್ತಾ ಇದ್ರೆ ನಾನು ನೋಡ್ಕೊಂಡು ಇರೋಕ್ಕಾಗಲ್ಲ. ಇವ್ರ ಕೈಯಲ್ಲಿ ಆಗಲ್ಲ, ಇಲ್ಲಿ ಬೆಡ್ಡಿಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಪ್ರೈವೇಟ್ ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ನಮ್ಮ Chickballapur ಜಿಲ್ಲೆ ಮಕ್ಕಳ ಆಸ್ಪತ್ರೆ ಪರಿಸ್ಥಿತಿ. ಇಲ್ಲಿ ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಇಲ್ಲಿ ದುಡ್ಡು ಕೊಟ್ಟು ಏನಾರ ಸೀಟು ರಿಸರ್ವೇಷನ್ ಮಾಡಬೇಕಂತ ಗೊತ್ತಿಲ್ಲ. ಇಲ್ಲ ದೊಡ್ಡ ದೊಡ್ಡ ಆಫೀಸರ್ಗಳದ್ದು ಅಥವಾ ದೊಡ್ಡ ದೊಡ್ಡ ಎಮ್ ಎಲ್ ಎಗಳ್ದು ಏನಾರ ಇಲ್ಲಿ ರೆಕಮೆಂಡ್ ಮಾಡಿದ್ರೆ ಮಾತ್ರ ಸೇರಿಸ್ಕೊಂಡ್ರೆ ನಮ್ಗಂತೂ ಗೊತ್ತಿಲ್ಲ. ಇಲ್ಲಿ ಸುಮಾರು ಒಂದು ಆರು ಜನ ಗರ್ಭಿಣಿಯರಿದ್ದಾರೆ, ಆರು ಏಳು ಜನ ಇದ್ದಾರೆ. ಎಲ್ಲ ಬೇರೆ ಕಡೆ ಬರಿತೀವಿ, ಬೇರೆ ಕಡೆ ಬರಿತೀವಿ ಅಂತಾರೆ. ಇವ್ರು ಆಂಬುಲೆನ್ಸ್ ಬರ್ತದೋ ಇಲ್ಲ, ಇಲ್ಲೇ ಕಾಯ್ಕೊಂಡಿರ್ಬೇಕು, ನಾವು ಪ್ರೈವೇಟ್ ಮಾಡ್ಬೇಕು, ನಮ್ಗೊಂದು ಗೊತ್ತಾಗ್ತಾ ಇಲ್ಲ. ಇವ್ರು ಹೇಳಿದ್ ನಾವು ಕೇಳ್ಕೊಂಡಿರ್ಬೇಕು ಅಷ್ಟೇ. ನಾವು ಸ್ವಲ್ಪ ಜೋರ ಮಾತಾಡಿದ್ರೆ ದೌರ್ಜನ್ಯ ಅಂತ ಕೇಸ್ ಮಾಡ್ತಾರೆ. ಅವ್ರು ಏನು ಮಾಡಿದ್ರೆ ನಾವು ಕೇಳ್ಕೊಂಡಿದ್ರೆ ನಾವು ಇಲ್ಲಿ ಪ್ರಾಣ ಕಳ್ಕೊಬೇಕಾಗ್ತದೆ. ಹಿಂಗಾಗಿದೆ ನಮ್ಮ ಪರಿಸ್ಥಿತಿ.
ನಮ್ಮ ಹಾಸ್ಪಿಟ್ಲಲ್ಲಿ ನಮಗೆ ಎಲ್ಲ ಥರದ್ದು ಕೇಸಸ್ ಬರುತ್ತೆ ಸರ್. ಇಲ್ಲಿ ಪೆರಿಫರಿಯಿಂದ ಲೈಕ್ ಅಬಾರ್ಷನ್ ಕೇಸ್ ಬರುತ್ತೆ, ಬಿ ಪಿ ಕೇಸ್ ಬರುತ್ತೆ, ಮತ್ತು ಶುಗರ್ಸ್ ಜಾಸ್ತಿ ಆಗಿ ಬರ್ತವೆ, ರಕ್ತಹೀನತೆ ಬರುತ್ತೆ, ಅಬಾ ಇದು ಬೇರೆ, ಮತ್ತು ಸಿಸೇರಿಯನಿಗೆ ಬರ್ತವೆ. ಈ ಎಲ್ಲ ಕೇಸಸ್ಗೂ ನಮಗೆ ಇದರಲ್ಲಿ ಮೇನ್ ಮುಖ್ಯವಾಗಿ ನಮ್ಗೆ ಏನಾಗುತ್ತೆ ಅಂತಂದರೆ ಸಿಸೇರಿಯನ್ ಕೇಸಸ್ಗೆ ನಮ್ಮಲ್ಲಿ ಇರೋದು ಜಾಸ್ತಿ ಬರೋದು ಇದರಲ್ಲಿ ಸಿಸೇರಿಯನ್ಗೆ, ಎಲ್ಲ ಕಡೆಯಿಂದನೂ ಜಾಸ್ತಿ ಕೇಸಸ್ ಬರೋದು ಸಿಸೇರಿಯನ್ಗೆ ನಮ್ಮಲ್ಲಿ ಮುಖ್ಯವಾಗಿ.
ಸದ್ಯಕ್ಕೆ ನಮ್ಮ ಜೊತೆ ಡಾಕ್ಟರ್ ವಿಜಯ್ ಅವರಿದ್ದಾರೆ, ನೋಡಲ್ ಅಧಿಕಾರಿಗಳು ಇಲ್ಲಿ ಆಸ್ಪತ್ರೆ ಸಂಬಂಧಪಟ್ಟಂಥವ್ರು. ಮೇಡಮ್, ಈಗ ನಿಮ್ಮ ಆಸ್ಪತ್ರೆ ಬಗ್ಗೆ ಬರ್ತಿರುವಂಥ ಕಂಪ್ಲೇಂಟ್ ಅಂದರೆ Chickballapur ದಲ್ಲಿ ಕೊನೆ ಕ್ಷಣದಲ್ಲಿ ಬೇರೆ ಹಾಸ್ಪಿಟಲ್ಗೆ ರೆಫರ್ ಮಾಡ್ತಾರೆ ವಾಣಿ ವಿಲಾಸಕ್ಕೆ ಹೋಗಿ ಅಂತ. ಬಟ್ ಆ ಸಂದರ್ಭ ಬಹಳ ಸೆನ್ಸಿಟಿವ್ ಆಗಿರುತ್ತೆ, ಜರ್ನಿ ಕೂಡ ದೂರ ಆಗುತ್ತೆ, ಬೆಂಗಳೂರಿನ ಟ್ರಾಫಿಕ್ ಕೂಡ ನಿಮಗೆ ಗೊತ್ತು. ಏನು ಸಮಸ್ಯೆ ಆಗ್ತಿದೆ ಇಲ್ಲಿ ಅಂತ?
ಸರ್, ಅದೇ ನಮಗೆ ಇವಾಗ ಮೊದಲು ಇದ್ದಿದ್ದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ ಏನಿತ್ತು ಅಂದರೆ ಸರ್, ಸಿಸೇರಿಯನ್ ಆದಮೇಲೆ, ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ಆದಮೇಲೆ ಐದನೇ ದಿನಕ್ಕೆ ನಾವು ಮನೆಗಳಿಗೆ ಕಳ್ಸ್ಕೊಡ್ಬೋದಾಗಿತ್ತು.
ಹ್ಞೂ ಓಕೆ.
ನಾರ್ಮಲ್ ಡೆಲಿವರಿ ಆದರೆ ಫಾರ್ಟಿ ಏಯ್ಟ್ ಅವರ್ಸ್ ಅಂದರೆ ಟೂ ಡೇಸ್ ಆದಮೇಲೆ ಮನೆ ಮನೆಗೆ ಹೋಗ್ಬೋದಾಗಿತ್ತು ಪೇಷಂಟ್ಸು.
ಹ್ಞೂ ಹ್ಞೂ
ಇವಾಗ ಈ ಮೆಟರ್ನಲ್ ಡೆತ್ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಕಡೆ ಏನು ಮಾಡಿದ್ದಾರೆ ಅಂದರೆ ನಾರ್ಮಲ್ ಡೆಲಿವರೀಸ್ ಆದಮೇಲೆ ತ್ರೀ ಡೇಸ್ ಆದಮೇಲೆ ಡಿಸ್ಚಾರ್ಜ್ ಮಾಡಿ, ಮತ್ತು ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ಆದಮೇಲೆ ಏಳು ದಿನ ಆದಮೇಲೆ ಡಿಸ್ಚಾರ್ಜ್ ಮಾಡಿ ಅಂತ ಇದ್ದಾರೆ.
ಓಕೆ ಓಕೆ.
ಸೊ ಅಲ್ಲಿಗೆ ಏನಾಗುತ್ತೆ ಅಂದರೆ ಇರೋ ಬೆಡ್ಡಲ್ಲೇ ಪೇಷಂಟ್ ಅಲ್ಲೇ ಇನ್ನೂ ಎರಡೆರಡು ದಿನ ಎಕ್ಸ್ಟೆಂಡ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ಬೆಡ್ ಸಮಸ್ಯೆ ಆಗ್ತಾ ಇದೆ. ಇವಾಗ ಎರಡು ದಿನಕ್ಕೆ ಹೋಗೋರು ಮೂರು ದಿನಕ್ಕೆ ಹೋಗ್ತಾರೆ, ನಾಲ್ಕು ಅಥವಾ ಐದನೇ ದಿನಕ್ಕೆ ಹೋಗೋರು ಏಳನೇ ದಿನಕ್ಕೆ ಹೋಗ್ತಾ ಇದ್ದಾರೆ.
ಹ್ಮ್
ಹಂಗಾಗಿ ಬೆಡ್ಸು ರೊಟೇಷನ್ ಆಗ್ತಾ ಇಲ್ಲ.
ಓಕೆ,
ಇದು ಎಲ್ಲ ನಮ್ಗೆ ಸಡನ್ ಆಗಿ ಇದು ಈ ಪ್ರೋಟೋಕಾಲ್ ಬಂದಿರೋದ್ರಿಂದ ಇವಾಗ ಸದ್ ಸದ್ಯಕ್ಕೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆಯಾ ಸರ್. ನಾವು ಅದನ್ನು ಡಿಸ್ಕಸ್ ಮಾಡ್ತಾ ಇದ್ದಾರೆ ಹೆಂಗೆ ಸರಿ ಮಾಡ್ಕೋಬೋದು ಅಥವಾ ಬೆಡ್ಸ್ ಎಲ್ಲಿ ರೈಸ್ ಮಾಡ್ಬೋದು ಅಂತ ಹೈಯರ್ ಅಥಾರಿಟೀಸು.
ಈಗ ನಿಮ್ಮ ಆಸ್ಪತ್ರೆಯಲ್ಲಿ ಬೆಡ್ಗಳನ್ನ ಅಕಾಮಿಡೇಟ್ ಮಾಡೋಕೆ ಸ್ಪೇಸ್ ಇದೆಯಾ? ಬೇರೆ ಕಡೆ ಪ್ಲೇಸ್ ಇದೆಯಾ?
ಸರ್ ಪ್ಲೇಸ್ ಅಂದರೆ ಅದೇ ವರ್ಟಿಕಲಿ ಮೇಲೆ ಏನಾದ್ರು ಕಟ್ಕೋಬೇಕು ಸರ್ ಅಷ್ಟೇ.
ಓಕೆ, ಇನ್ನೇ ಕನ್ಸ್ಟ್ರಕ್ಷನ್ ಆಗಬೇಕು. ಈಗಿರುವಂಥ ಜಾಗದಲ್ಲಿ ಎಲ್ಲೂ ಕೂಡ ಬೆಡ್ಗಳನ್ನು ಹಾಕೋಕೆ ಜಾಗ ಇಲ್ಲ.
ಇಲ್ಲ ಸರ್, ಆ ಥರ ಎಲ್ಲೂ ಇಲ್ಲ, ಜಾಗ ಇಲ್ಲ ಸರ್.
ಹ್ಮ್ ಯಾಕಂದ್ರೆ ಒಂದಿಷ್ಟು ಸ್ಪೇಸ್ ಅಂತ ಬೇಕಾಗುತ್ತಲ್ಲ ಒಂದು ಬೆಡ್ಡಿಂದ ಒಂದು ಬೆಡ್ಡಿಗೆ, ತುಂಬಾ ಕಂಜೆಸ್ಟೆಡ್ ಮಾಡೋಕ್ಕೂ ಆಗಲ್ಲ.
ಹೌದು ಸರ್, ಖಂಡಿತ ಬೇಕು, ಖಂಡಿತ. ಹಾಂ, ಆಗೋದಿಲ್ಲ. ಇವಾಗ ಆಲ್ರೆಡಿ ಒಂದೇ ವಾರ್ಡಲ್ಲಿ ನಾವು ಇಪ್ಪತ್ತೈದು ಜನನ ಹಾಕಿದ್ದೀವಿ ಸರ್.
ಓಕೆ, ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಿಗೆ ಅಥವಾ ಇವರಿಗೆ ತಿಳಿಸಿದ್ರಾ ಇದ್ರ ಬಗ್ಗೆ?
ಹೌದು ಸರ್, ತಿಳಿಸಿದ್ದೀವಿ, ಆಲ್ರೆಡಿ ತಿಳಿಸಿದ್ದೀವಿ.
ಯಾರಿಗೆ ಮಾತಾಡಿದ್ರಾ?
ಮಾತುಕತೆಗಳು ನಡೀತಾ ಇದೆ ಸರ್. ನಿನ್ನೆ ನಮ್ಮ ಡಿ ಎಸ್ ಮೇಡಮು ಇದಕ್ಕೆ ಹೋದಾಗ ಇನಾಗ್ರೇಷನ್ಗೆ ಅಲ್ಲಿ ಇವರೆಲ್ಲ ಬಂದಿದ್ದರು ಅಂತ ಡಿ ಡಿಗೆಲ್ಲ ಹೇಳಿದ್ದಾರೆ ಸರ್.
ಹಾಂ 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 ನಿಮಗೆ ಇವರು ಪ್ರದೀಪ್ ಈಶ್ವರ್ ಬರ್ತಾರಲ್ಲ ಅಲ್ಲಿಗೆ?
ಹಾಂ ಸರ್, ಬರ್ತಾರೆ ಸರ್. ನಾನು ಯಾವತ್ತೂ ಎದುರಾಬದ್ರ ಅವ್ರನ್ನ ಮಾತಾಡಿಲ್ಲ sir. Most probably by writing they might have given.
ಅಲ್ಲ, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ತಾನೇ ನಿಮಗೆ ಕೆಲಸಗಳಾಗೋದು. ಇಲ್ಲಿ ಈ ಥರ ಸಮಸ್ಯೆ ಇದೆ ಅಂತ ಗೊತ್ತಾದಾಗ ನೀವೀಗ ಮಗು ಅಳದೆ ತಾಯಿನೂ ಹಾಲು ಕೊಡಲ್ವಲ್ಲ?
Sir ಖಂಡಿತ ಮಾಡ್ತೀವಿ ಸರ್, ಖಂಡಿತ ಖಂಡಿತ ಆಯ್ತು ಸರ್, ಮಾಡ್ತೀವಿ. ಅಲ್ಲ, ಇಲ್ಲ ಇಲ್ಲ ಸರ್.
ಹಾಂ,
ಅಲ್ಲ, ಇದು ಈ ಒಂದು ಫಿಫ್ಟೀನ್ ಡೇಸಿಂದ ಈ ರಜೆಗಳು ಬಂದಾಗ ಸ್ವಲ್ಪ ಪೆರಿಫರಿಯಿಂದ
ಇರಿ, ಹಾಗೆ ಹಾಗೆ ಲೈನಲ್ಲಿ ಈಗ ನಮ್ಮ ಜೊತೆ ಶಾಸಕರೇ ಇದ್ದಾರೆ ಪ್ರದೀಪ್ ಈಶ್ವರ್ ಅವರೇ. ನಮಸ್ತೆ ಪ್ರದೀಪ್ ಈಶ್ವರ್ ಅವರೇ. ಈಗ Chickballapur ಕ್ಷೇತ್ರ ಆಸ್ಪತ್ರೆಗಳಲ್ಲಿ ಸಮಸ್ಯೆ ಆಗ್ತಿದೆ ಏನಂತಂದ್ರೆ, ಈ ಸಿಸೇರಿಯನ್ ಆಗಿ ಐದ್ ದಿನ ಅಂತಿತ್ತು, ಈಗ ಏಳು ದಿನ ಅಂತ ಮಾಡಿದ್ದಾರೆ ಅಂತ ಮೇಡಮ್ ಹೇಳ್ತಾ ಇದ್ರು. ಈ ಹೆರಿಗೆ ಆದವರಿಗೆ ಬೆಡ್ಗಳು ಸಿಗ್ತಾ ಇಲ್ಲ ಪ್ರದೀಪ್ ಈಶ್ವರ್ ಅವರೇ.
ಸರ್, ನಿಮ್ಮ ಗಮನಕ್ಕೆ ಒಂದು ತರಕ್ಕೆ ಬಯಸ್ತೇನೆ ಸರ್.
ಹ್ಮ್ ಹ್ಮ್
ನಮ್ಮಲ್ಲಿ ಒಟ್ಟು ಎರಡು ಆಸ್ಪತ್ರೆ ಇದೆ ಸರ್.
ಹಾಂ
ಒಂದು ಹೊಸ ಹಾಸ್ಪಿಟ್ಲು, ಒಂದು ಹಳೆ ಹಾಸ್ಪಿಟ್ಲು.
ಓಕೆ,
ಹೊಸ ಹಾಸ್ಪಿಟ್ಲಲ್ಲಿ ನೂರ ಐವತ್ತು ಬೆಡ್ ಇದೆ ಸರ್. ಅದರಲ್ಲಿ ಸರ್ಜರಿ, ಆರ್ಥೋಪೆಡಿಕ್ಸು ಎಲ್ಲ ನೋಡ್ತೀವಿ.
ಹಾಂ
ಇನ್ನು ರೀಸೆಂಟಾಗಿ ಹಳೆ ತಾಲೂಕು ಆಸ್ಪತ್ರೆನ ನಾವು ಡಿಸ್ಟಿಕ್ ಹಾಸ್ಪಿಟ್ಲಾಗಿ ಅಪ್ಗ್ರೇಡ್ ಮಾಡಿ ಅದನ್ನು ಒನ್ ಫಿಫ್ಟಿ ಬೆಡ್ಡೆಡ್ ಹಾಸ್ಪಿಟ್ಲಾಗಿ ಮಾಡ್ಕೊತೀವಿ ಸರ್.
ಓಕೆ,
ಆ ಒನ್ ಫಿಫ್ಟಿ ಬೆಡ್ಡೆಡ್ ಹಾಸ್ಪಿಟಲಲ್ಲಿ ಸೆವೆಂಟಿ ಫೈವ್ ಬೆಡ್ಸು ಬರೀ ಈ ಗರ್ಭಿಣಿ ಸ್ತ್ರೀಯರಂದ್ರೆ ಅಲ್ಲೇನಾಗುತ್ತೆ, ಸೆವೆಂಟಿ ಫೈವ್ ಬೆಡ್ಸಲ್ಲಿ ಇಪ್ಪತ್ತೈದು ಡಿಲಿವರಿಗೆ, ಇಪ್ಪತ್ತೈದು ಪೋಸ್ಟ್ ನ್ಯಾಟಲ್ಗೆ, ಇನ್ನೊಂದು ಇಪ್ಪತ್ತೈದು ಬೆಡ್ಡು ಈ ಗರ್ಭಕೋಶ ರಿಲೇಟೆಡ್ ಹೆಣ್ಮಕ್ಳು ಬರ್ತಾರಲ್ಲ ಸರ್.
ಹ್ಞೂ ಹ್ಞೂ
ಸೊ ಅಲ್ಲಿ ಸೆವೆಂಟಿ ಫೈವ್ ಬೆಡ್ಸ್ ಡೆಡಿಕೇಟ್ ಮಾಡಿದೀವಿ ಸರ್. ಇಪ್ಪತ್ತೈದು ಪ್ರೀ ನ್ಯಾಟಲ್, ಪೋಸ್ಟ್ ನ್ಯಾಟಲ್ ಮತ್ತೆ ಸೆವೆಂಟಿ ಫೈವ್ ಬೆಡ್ಸ್ ಇದೆ. ಬಟ್ ಅಲ್ಲಿ ಸಮಸ್ಯೆ ಏನಾಗ್ತಿದೆ ಸರ್, ನಮಗೆ ನಾವು ಲೋಕಲ್ ಏಟ್ಸ್ನ ಯಾರನ್ನೂ ಬೆಂಗಳೂರಿಗೆ ರೆಫರ್ ಮಾಡ್ತಿಲ್ಲ ಸರ್. ಆದ್ರೆ ನಮ್ಗೆ ಏನಾಗ್ತಿದೆ, ಆ ಕಡೆ ಪಕ್ಕದ ಆಂಧ್ರ ಪ್ರದೇಶದಿಂದ ಹಿಡಿದು ಗೌರಿಬಿದನೂರು, ಚಿಂತಾಮಣಿ, ಶಿಡ್ಲಘಟ್ಟ, ಬಾಗೇಪಲ್ಲಿ, ರಿಮೋಟ್
ಓಕೆ
ದೇವನಹಳ್ಳಿ,
ಎಲ್ಲರೂ ಇಲ್ಲಿ ಸ್ವಲ್ಪ ಹಾಸ್ಪಿಟ್ಲು ದೇವನಹಳ್ಳಿಯಿಂದ ಹಿಡಿದು ಎಲ್ಲ ಜಾಸ್ತಿ ಜನ ಏನಾಗ್ತಿದೆ ಈ ಕಡೆ ಬರ್ತಾ ಇದ್ದಾರೆ ಸರ್. ನಾವು ಲೋಕಲ್ ಏಟ್ಸ್ನ ಯಾವುದೇ ಕಾರಣಕ್ಕೆ ತೊಂದರೆ
ಈಜಿಪುರನೂ ಬರ್ತಾರೆ ಸರ್, ಈಜಿಪುರ.
ಓಕೆ. ಹ್ಮ್ ಹ್ಮ್ ಹ್ಮ್
Yes madam, ಈಗ ಬರ್ತಿರೋದ್ರಿಂದ ಸರ್ ಏನಾಗ್ತಿದೆ, ಪಾಪ ಇಲ್ಲಿ ನಮಗೆ ಡಾಕ್ಟರ್ಸ್ ಕೊರತೆ ಮತ್ಯಾವುದು ಇಲ್ಲ ಸರ್.
ಹ್ಮ್
ಇಲ್ಲಿ ಸೆವೆಂಟಿ ಫೈವ್ ಬೆಡ್ಸು ಫಿಲ್ ಆಗಿದೆ. ಈಗ ಗೌರ್ಮೆಂಟ್ ರೂಲ್ ಒಂದಿದೆ ಸರ್, ಮೊದಲು ಡೆಲಿವರಿ ಆದ ಎರಡು ದಿನಕ್ಕೆ ಡಿಸ್ಚಾರ್ಜ್ ಮಾಡಬೇಕಾಗಿತ್ತು, ಈಗ ಮೂರು ದಿನ ಮಾಡಿದ್ದಾರೆ ಸರ್. ಅದು
ಹೌದು ಹೌದು. ಹ್ಮ್ ಹ್ಮ್
ಒಂದ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನಾಗಿದೆ, ನಾವು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ತ್ರೀ ತರ್ಟಿ ಬೆಡೆಡ್ ಹಾಸ್ಪಿಟ್ಲ್ಗೆ ಆಲ್ರೆಡಿ ರೆಡಿ ಇದೆ ಸರ್. ಎಂಬತ್ತು ಕೋಟಿ ರೂಪಾಯಿ ಈಕ್ವಿಪ್ಮೆಂಟ್ಸ್ ಬೇಕು. ಅದು ಬಂದ ತಕ್ಷಣ ಅಲ್ಲೊಂದು three thirty bedded hospital immediate start ಮಾಡಿ ನಮ್ಮ ಪೆರೇಸಂದ್ರದ ಹತ್ರ, ಅರೂರ್ ಹತ್ರ ಮೆಡಿಕಲ್ ಕಾಲೇಜಲ್ಲಿ ಅಲ್ಲಿ ತರ್ಟಿ ಬೆಡೆಡ್ಸ್ ಇವ್ರಿಗೆ ಡೆಡಿಕೇಟ್ ಇಡ್ತಿದೀವಿ ಸರ್.
ಓಕೆ ಓಕೆ.
ಆದ್ರೆ ನಮ್ಗೇನು
ಪ್ರದೀಪ್ ಅವರೇ, ಈಗ ಈಗ ನಮ್ಮ ಪ್ರಶ್ನೆ ಏನಂತಂದ್ರೆ, ಈಗ ಅಟ್ this moment ಏನ್ ಸೊಲ್ಯೂಷನ್ ಏನು ಅಂತ? ಈಗ ಆಗ್ತಿರುವಂತ ಕೇಸ್ಗಳು ವಾಣಿ ವಿಲಾಸಕ್ಕೆ ಬರೋದು ನಿಮಗೆ ಗೊತ್ತಿದೆ, ನಿಮ್ಮೂರಿಂದ ಅಲ್ಲಿಗೆ ಬರೋಕೆ ಟ್ರಾಫಿಕ್ ದಾಟ್ಕೊಂಡ್ ಬರ್ಬೇಕಾದ್ರೆ ಸಮಸ್ಯೆಗಳಾಗುತ್ತೆ.
ಸರ್ ಅದೇ ಈಗ
ಅಟ್ this ಮೊಮೆಂಟ್ ಈಗೇನು ಸೊಲ್ಯೂಷನ್ ಅಂತ ಹೇಳಿ ಅಂತ.
ಇಲ್ಲ ಸರ್, ನೋಡಿ, ಫಾರ್ your information sir, ನಾನು ಯಾಕೆಂದ್ರೆ ಇದ್ರ ಬಗ್ಗೆ ಐಡಿಯಾ ಇದೆ. ನಂದು ಹತ್ತು ಅಮ್ಮ ಆಂಬುಲೆನ್ಸ್ ಅಲ್ಲಿ ಡೈಲಿ ನಾನೇನು ಫ್ರೀ ಆಂಬುಲೆನ್ಸ್ ಸರ್ವಿಸ್ ಕೊಟ್ಟಿದ್ದೀನಿ, ಅದರಲ್ಲಿ ತುಂಬಾ ಜನ ಓಡಾಡ್ತಿರ್ತಾರೆ, ನನಗೆ ಅಪ್ಡೇಟ್ ಇದೆ.
ಹಾ
ಬಟ್ ಇದಕ್ಕೆ ಸೊಲ್ಯೂಷನ್ ಏನು ಅಂದ್ರೆ ಸರ್, ಈಗ ಬೆಡ್ಡೆಡ್ನ ಪೋಸ್ಟ್ ನ್ಯಾಟಲ್ಗೆ ಏನ್ ಇಟ್ಟಿದೀವಿ ನಾವು ಇಪ್ಪತ್ತೈದು, ಅದನ್ನ ಮೋಸ್ಟ್ಲಿ ಕಾನೂನು ಏನ್ ಹೇಳುತ್ತೆ ಅಂತ ವಿಚಾರಿಸಿ ಇನ್ನೊಂದು ಅಲ್ಲೇ ಐದತ್ತು bed, because I don't know sir exact ಅಲ್ಲಿ ಈಗ ಇಪ್ಪತ್ತೈದು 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 ಡಿವೈಡ್ ಮಾಡಿದೀವಿ.
ಹ್ಮ್ ಓಕೆ.
ಆದ್ರೆ ನಮ್ಗೇನು ಅಂದ್ರೆ ಸರ್, ನಾನ್ ಲೋಕಲ್ ಏಟ್ ಕ್ರೌಡ್ ಜಾಸ್ತಿ ಇದೆ ಸರ್.
ಹ್ಮ್ ಹ್ಮ್
ಯಾವ್ದಾದ್ರು ಗೌರ್ಮೆಂಟ್ ಅಲ್ಲಿ ಒಂದು ಪಾಲಿಸಿ ಬರ್ಬೇಕು ಸರ್, ಅಟ್ಲೀಸ್ಟ್ ಲೋಕಲ್ ಏಟ್ಸ್ಗೆ ಅಂತ. ಅಲ್ಲಿ ಏನಾಗ್ತಿದೆ ನೀವು ಬಂದು ನೋಡಿ ಸರ್, ಆಲ್ಮೋಸ್ಟ್
ಅಲ್ಲ, ನೀವೇನಾದ್ರೂ ನಿಮ್ಮದೇ ಸರ್ಕಾರ ಇರೋದು ಏನಾದರೂ ತರಬೇಕು ಅಂತ?
ಇಲ್ಲ ಸರ್, ನನ್ಗೆ ಇದ್ರ ಬಗ್ಗೆ ವಿಚಾರ ಇದೆ ಸರ್, ನಾನು ಮಾನ್ಯ ಮಂತ್ರಿಗಳ ಗಮನಕ್ಕೂ ತರ್ತೀನಿ.
ಹ್ಮ್ ಓಕೆ,
ನಮ್ಗೆ ಸರ್, ನಾನು ಕೆಲವು ಟೈಮ್ ಹಾಸ್ಪಿಟ್ಲ್ ವಿಸಿಟ್ಗೆ ಹೋದಾಗ ಪಾವಗಡ, ಹಿಂದೂಪುರ, ಈ ಕಡೆ ಅನಂತಪುರ, ಕೆಲವರು ಪುಟ್ಟಪರ್ತಿ, ಗೋರೆಂಟ್ಲ ಕಡೆಯಿಂದ ಪೇಷಂಟ್ಸ್ನ ನಾನು ಮಾತಾಡಿದ್ದೀನಿ ಸರ್.
ಖಂಡಿತ ಖಂಡಿತ ಪ್ರದೀಪ್ ಅವರೇ, ನೀವು ತುಂಬಾ ಉತ್ಸಾಹಿ ಇದ್ದೀರಿ. ಇಂಥ ಒಂದಷ್ಟು ವ್ಯವಸ್ಥೆ ಮಾಡಿದ್ರೆ ನಿಮ್ಮನ್ನ ಜನ ತುಂಬಾ ವರ್ಷ ನೆನ್ಪಿಟ್ಕೊಳ್ತಾರೆ, ಯಾಕಂದ್ರೆ ಒಂದಷ್ಟು ಕನಸು ಕನವರಿಕೆ ಇದೆ ನಿಮಗೆ.
ಏ ಖಂಡಿತ ಸರ್, ನಾನು ಗಮನಕ್ಕೆ ಬಂದಿದೆ. ನಾನೀಗ ಡೀನ್ ಅವ್ರನ್ನ ಮಾತಾಡ್ತೀನಿ.
ಓಕೆ,
ಬಟ್ ಆ ಜನಕ್ಕೂ ಹೇಳಕ್ ಬಯಸ್ತೇನೆ ಸರ್, ಈಗಾಗಲೇ ತ್ರೀ ಹಂಡ್ರೆಡ್ ಬೆಡ್ಡೆಡ್ ಇದೆ ನಮ್ಮ ಹತ್ರ. ಇನ್ನು ಮುನ್ನೂರ ಮೂವತ್ತು ಹಾಸ್ಪಿಟಲ್ದು ಅದು ಎಂಬತ್ತು ಕೋಟಿ ರಿಲೀಸ್ ಮಾಡಿ ಸ್ಟಾರ್ಟ್ ಮಾಡಿಸ್ತೀನಿ ಸರ್.
ಫೈನ್ ಫೈನ್. ಎಲ್ಲ ವ್ಯವಸ್ಥೆ ಆದ್ಮೇಲೆ ಮತ್ತೆ ನಿಮ್ಮ ಹತ್ರ ಮಾತಾಡ್ತೀವಿ. Thank you thank you so much Pradeep Eshwar ಅವರು. ಇದು ಸದ್ಯಕ್ಕೆ Chickballapur ಆಸ್ಪತ್ರೆ ಸಂಬಂಧಪಟ್ಟ ಹಾಗೆ ಅಪ್ಡೇಟ್, ಆದಷ್ಟು ಬೇಗ ವ್ಯವಸ್ಥೆ ಆಗುತ್ತೆ ಅಂತ ಹೇಳಿದ್ದಾರೆ.